Mahashivratri ದಿನ ಊರಲ್ಲಿ ಯಾವ ರೀತಿ ಪ್ರತಿವರ್ಷ ಜಾಗರಣೆ, ಭಜನೆ, ಅಭಿಷೇಕ ನಡೆಯುತ್ತದೋ ಅದೇ ರೀತಿ ಈ ಸಲವೂ ನಡೆಯುತ್ತಿತ್ತು. ಮನೆ ಮುಂದೆ ದೀಪ, ದೇವಸ್ಥಾನದಲ್ಲಿ ಗಂಟೆ ಸೌಂಡು, ಊರು ತುಂಬಾ ಶಾಂತ ವಾತಾವರಣ. ಆದರೆ ಅದೇ ಊರಿನ ನಾಲ್ಕು ಹುಡುಗರು ಜಾಗರಣೆ ಬೋರ್ ಅಂತ ಊರ ಗಡಿ ದಾಟಿ ಸ್ವಲ್ಪ ದೂರ ಇರುವ ಬಯಲು ಮತ್ತು ಹಳೆಯ ಮರಗಳ ಕಡೆಗೆ ಹೋಗ್ತಾರೆ. ಅಲ್ಲಿ ಯಾರೂ ಹೋಗಬಾರದು ಅಂತ ಹಿರಿಯರು ಎಚ್ಚರಿಸಿದ್ರು. ಆದರೆ ಅವರು ಎಲ್ಲಿಗೋ ಹೋಗ್ತಾ ಇಲ್ಲ, ಬೇಗ ಬಂದ್ಬಿಡ್ತೀವಿ ಅಂತ ಹೊರಟ್ರು. ಮಧ್ಯರಾತ್ರಿ ಗಾಳಿ ಒಮ್ಮೆಲೆ ಜೋರು ಜೋರಾಗಿ ಬೀಸೋದಕ್ಕೆ ಶುರುವಾಗುತ್ತೆ. ಆಗ ಅವರಲ್ಲಿ ಒಬ್ಬ, ಏನಿದು ಇಷ್ಟು ಜೋರಾಗಿ ಗಾಳಿ ಬೀಸ್ತಾ ಇದೆಯಲ್ಲ ಅಂತ ಪಕ್ಕದಲ್ಲಿರುವ ಒಂದು ಬಿದ್ದು ಹೋದ ಮನೆ ಹತ್ತಿರ ಹೋಗಿ ನಿಲ್ತಾರೆ. ಆಗ ಅವರಲ್ಲಿ ಒಬ್ಬನಿಗೆ ಬಿದ್ದು ಹೋದ ಮನೆಯೊಳಗಿಂದ ತನ್ನ ತಾಯಿಯ ಧ್ವನಿ ಕೇಳುತ್ತದೆ, ಮಗ ಒಳಗೆ ಬಾರಾ ಅಂತ. ಅವನು ತಿರುಗಿ ನೋಡಿದಾಗ ಯಾರೂ ಇರೋದಿಲ್ಲ. 5 ನಿಮಿಷ ನಂತರ ಆಟೋಮೆಟಿಕ್ ಆಗಿ ಗುಡುಗೋದಿಕ್ಕೆ, ಮಿಂಚುವುದಕ್ಕೆ ಶುರುವಾಗುತ್ತೆ. ಆಗ ಮನೆಯೊಳಗಡೆಯಿಂದ ಒಂದು ಹೆಣ್ಣು ಮಗಳ ನಗುವ ಶಬ್ದ ಬರುತ್ತೆ. ನಾಲ್ಕು ಜನ ಒಬ್ಬರ ಮುಖ ಒಬ್ಬರು ನೋಡ್ಕೊಂಡು, ಇಲ್ಲಿ ತುಂಬಾ ಭಯ ಆಗ್ತಾ ಇದೆ, ಊರೊಳಗಡೆ ಹೋಗೋಣ ಅಂತ ಹೇಳ್ತಾರೆ. ಅವರು ಆ ಮನೆ ಬಿಟ್ಟು ಸ್ವಲ್ಪ ದೂರ ಹೋದ ತಕ್ಷಣ ಆ ಮನೆಯಿಂದ ಮತ್ತೆ ಹೆಣ್ಣು ಮಗಳ ಶಬ್ದ ಬರುತ್ತೆ, ಮಗ ಈ ಮನೆಯೊಳಗಡೆ ಬಾ, ನಾನಿಲ್ಲೇ ಇದ್ದೀನಿ ಅಂತ. ನಾಲ್ಕು ಜನ ಹಿಂದೆ ತಿರುಗಿ ನೋಡಿದಾಗ ಆ ಬಿದ್ದು ಹೋದ ಮನೆಯ ಕಿಟಕಿಯಿಂದ ಒಂದು ಹೆಣ್ಣು ಮಗಳ ಮುಖ ಕಾಣಿಸುತ್ತೆ. ಕೂದಲು ನೆಲಕ್ಕೆ ತಾಗುವಷ್ಟು ಉದ್ದ ಇರುವ ಹೆಣ್ಣು ಆಕಾರದ ನೆರಳು ಆ ಮನೆಯೊಳಗಡೆ ನಿಂತಿರುತ್ತದೆ. ಅದನ್ನ ನೋಡಿ ತಕ್ಷಣ ಹುಡುಗರು ಓಡಕ್ಕೆ ಶುರು ಮಾಡ್ತಾರೆ. ಆದರೆ ಒಬ್ಬನ ಕಾಲು ಕಲ್ಲಿಗೆ ಹತ್ತಿ ಜಾರಿ ಬೀಳುತ್ತದೆ. ಅವನು ಬಿದ್ದ ತಕ್ಷಣವೇ ಅವನ ಹಿಂದಿನಿಂದ ಆ ಹೆಣ್ಣುಮಗಳು, ನಾನ್ ನಿನ್ನ ಹಿಂದೆನೇ ಇದ್ದೀನಿ, ನನ್ನನ್ನು ನೋಡದೆ ಹೋಗಬೇಡ ಅನ್ನೋ ಧ್ವನಿ ಕೇಳಿ ಜೋರಾಗಿ ಕಿರುಚಿ ಮತ್ತೆ ಎದ್ದು ಓಡೋದಕ್ಕೆ ಶುರು ಮಾಡ್ತಾನೆ. ನಾಲ್ಕು ಜನ ಗಾಬರಿಯಿಂದ ಓಡುತ್ತಾ ಅದೇ ರಾತ್ರಿ ಅವರು ಊರಿಗೆ ವಾಪಸ್ ಬಂದ್ರು. ಶಿವರಾತ್ರಿ ಮುಗಿಯಿತು. ಮುಂದಿನ ದಿನಗಳಲ್ಲಿ ಪ್ರತಿ ರಾತ್ರಿ 3:30ರಿಂದ 4 ನಡುವೆ ಅವರ ಮನೆಗಳಲ್ಲಿ ವಿಚಿತ್ರ ಘಟನೆಗಳು ನಡೆಯುತ್ತವೆ. ಅವರ ದೇವರ ಮನೆಯಲ್ಲಿರುವ ದೀಪಗಳು ತಾನೇ ಆರ್ತಾ ಹೋಗ್ತವೆ. ಗೋಡೆ ಮೇಲೆ ಹೆಣ್ಣಿನ ಉದ್ದ ನೆರಳು ಚಲಿಸುತ್ತಿರುತ್ತದೆ. ಒಬ್ಬನ ತಂಗಿಗೆ ಏಕಾಏಕಿ ಜ್ವರ ಬಂದು ನನಗೆ ಮರಗಳ ಬಳಿಗೆ ಹೋಗ್ಬೇಕು ಅಂತ ಅಳುತ್ತಾಳೆ. ಇನ್ನೊಬ್ಬನ ಮನೆ ಮುಂದೆ ಮಣ್ಣು ಇಲ್ಲದ ಜಾಗದಲ್ಲೂ ಕಾಲಿನ ಗುರುತು ಕಾಣಿಸ್ತದೆ. ದಿನಾ ದಿನ ಈ ಸಮಸ್ಯೆ ಹೆಚ್ಚಾಗುತ್ತಾ ಹೋಗಿ ಕುಟುಂಬಗಳನ್ನೇ ನಾಶ ಮಾಡೋ ಹಂತಕ್ಕೆ ಬರುತ್ತದೆ. ಆಗ ಊರಿನ ಹಿರಿಯ ಅಜ್ಜಿ ಸತ್ಯ ಹೇಳ್ತಾಳೆ, ಅದು ಸಾಮಾನ್ಯ ಭೂತ ಅಲ್ಲ, ಮಹಾಶಿವರಾತ್ರಿ ರಾತ್ರಿ ಊರ ಗಡಿ ದಾಟಿ ಆ ಮನೆಯಲ್ಲಿ ಮಾಟಮಂತ್ರ ಮಾಡುತ್ತಿದ್ದಳು. ಆ ವಿಷಯ ಊರವರು ತಿಳಿದು ಊರಿನವರು ಸೇರಿ ಅವಳನ್ನು ಆ ಮನೆಯೊಳಗಡೆ ಸುಟ್ಟಾಕಿದರು. ಆವತ್ತಿನಿಂದ ಪ್ರತಿ ಅಮಾವಾಸ್ಯೆಯ ರಾತ್ರಿ ಆ ಮನೆಯ ಹತ್ತಿರ ಅಥವಾ ಊರ ಗಡಿ ದಾಟಿದವರನ್ನ ಹಿಂಬಾಲಿಸುವ ಛಲವಾಗಿದೆ. ಅದು ಒಬ್ಬನನ್ನ ಅಲ್ಲ, ಅವನ ಮನೆಯವರನ್ನು ನಿಧಾನವಾಗಿ ಕಿತ್ತುಕೊಳ್ಳುತ್ತದೆ ಅಂತ.
ಅದಕ್ಕೆ ಪರಿಹಾರ ಒಂದೇ: ಮುಂದೆ ಬರುವ ಮಹಾಶಿವರಾತ್ರಿಯವರೆಗೆ ಪ್ರತಿದಿನ ಬೆಳಗ್ಗೆ 3 ಗಂಟೆಗೆ ಎದ್ದು ತಲೆ ಸ್ನಾನ ಮಾಡಿ 6:30ಗೆ ದೇವರ ಧ್ಯಾನ ಮಾಡಬೇಕು. ಈ ಮಹಾಶಿವರಾತ್ರಿಯಿಂದ ಮುಂದಿನ ಮಹಾಶಿವರಾತ್ರಿಯವರೆಗೆ 12 ತಿಂಗಳು, 12 ಅಮಾವಾಸ್ಯೆ, 12 ಜ್ಯೋತಿರ್ಲಿಂಗದ ದರ್ಶನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಆ ಅಜ್ಜಿ ಹೇಳಿದ ಪ್ರಕಾರ ಆ ನಾಲ್ಕು ಹುಡುಗರ ಕುಟುಂಬದವರು ಅದೇ ಪ್ರಕಾರ ಪೂಜೆಗಳನ್ನ ಮಾಡ್ತಾರೆ. ಒಂದು ವರ್ಷ ಕಳೆಯುತ್ತೆ. ಮತ್ತೆ ಮಹಾಶಿವರಾತ್ರಿ ಬರುತ್ತೆ. ಮಹಾಶಿವರಾತ್ರಿ ಎಲ್ಲಾ ಹುಡುಗರು ಕುಟುಂಬದ ಜೊತೆ ಶಿವಾಲಯದಲ್ಲಿ ಕುಳಿತು ಭಜನೆ ಮಾಡ್ತಿರುವಾಗ ಅದೇ ಛಲಾವ ದೇವಾಲಯದ ಹೊರಗಡೆ ಭಯಾನಕವಾಗಿ ನಿಂತು ಒಳಗೆ ಬರೋಕ್ಕೆ ಪ್ರಯತ್ನ ಮಾಡುತ್ತೆ. ಆದರೆ ಶಿವಲಿಂಗದ ಅಭಿಷೇಕ ಸಮಯದಲ್ಲಿ ಗಂಟೆ ತಾನೇ ಜೋರಾಗಿ ಬಾರುತ್ತೆ. ನೀರಿನ ಧಾರೆ ಬೀಳೋ ಕ್ಷಣದಲ್ಲಿ ಹುಡುಗರು ತಮ್ಮ ತಪ್ಪು ಒಪ್ಪಿಕೊಂಡು ಕಣ್ಣೀರಿಟ್ಟು ಕೈ ಮುಗಿದಾಗ ಆ ಛಲಾವ ಕಿರುಚುತ್ತಾ ನೆರಳಾಗಿ ಕರಗಿ ಹೋಗುತ್ತದೆ. ಬೆಳಗ್ಗೆ ಊರು ಮತ್ತೆ ಶಾಂತವಾಗುತ್ತದೆ ಮತ್ತು ಎಲ್ಲರಿಗೂ ಒಂದು ಪಾಠ ಉಳಿಯುತ್ತದೆ. ಮಹಾಶಿವರಾತ್ರಿ ದೇವರನ್ನ ನೆನೆಸೋ ದಿನ ಮಾತ್ರ ಅಲ್ಲ, ಊರ ಗಡಿ ಮತ್ತು ನಂಬಿಕೆಯ ಮಿತಿಯನ್ನ ದಾಟಬಾರದು ಅನ್ನೋ ದಿನವೂ ಹೌದು.